ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮು ಹತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ನಾನು ಯಕ್ಷಿತ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಬಂದು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ರಾತ್ರಿ ನುಗ್ಗೆಕಾಯಿ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿ ಮತ್ತು ಬ್ರೇ ಬ್ರೇಕ್ಫಾಸ್ಟಿಗೆ ಅಂತ ಅವಲಕ್ಕಿ ಮಾಡಿದ್ದೆ. ಯಕ್ಷಿತ್ಗೆ ಚಪಾತಿ ಮಾಡಿಕೊಟ್ಟಿದ್ದೆ. ಸ್ವಲ್ಪ ತಿಂದ ಬಾಕ್ಸಿಗೆ ಹಾಕಿ ಕಳಿಸ್ಬಿಟ್ಟು ಬಂದೆ. ಸೊ ಇವತ್ತು ಈ ರೂಮ್ನ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಆಗಲೇ ಬೆಡ್ಶೀಟ್ಗಳನ್ನೆಲ್ಲನೂ ಕೂಡ ವಾಶ್ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಒಣಗಾಕಬೇಕು. ಆಲ್ರೆಡಿ ರಾತ್ರಿ ಒಣಗಾಕಿದ ಬಟ್ಟೆಗಳು ಇನ್ನೂ ಸ್ವಲ್ಪ ಡ್ರೈ ಆಗಬೇಕು, ಹಸಿ ಹಸಿನೇ ಇದೆ ಇನ್ನೂ. ಸೊ ಯಕ್ಷಿತ್ ಬರೋ ಅಷ್ಟರಲ್ಲಿ ನಾನು ಈ ರೂಮ್ನ ಕ್ಲೀನ್ ಮಾಡಿ ಮನೆಯೆಲ್ಲನೂ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗಿ ಅವನನ್ನು ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ನನಗಂತೂ ಗೊತ್ತಿಲ್ಲ ಅಷ್ಟರಲ್ಲಿ ಕೆಲಸ ಆಗುತ್ತಾ ಇಲ್ವಾ ಅಂತ. ಸೊ ಹಂಗಾಗಿ ವಿತೌಟ್ ರೆಸ್ಟ್ ಬಂದ ತಕ್ಷಣವೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಕೆಲಸ ಸ್ಟಾರ್ಟ್ ಮಾಡಬೇಕು. ನೋಡೋಣ ಅಷ್ಟೊತ್ತಿಗೆ ಎಷ್ಟೆಷ್ಟು ಕೆಲಸ ಆಗುತ್ತೆ ಅಂತ. ಹಾಗೆ ಇದೊಂದು ವಾರ್ಡ್ರೋಬ್ ಕೂಡ ಇತ್ತಲ್ಲ, ಇದನ್ನೇನು ನಾನು ಕ್ಲೀನ್ ಮಾಡಲ್ಲ ಇವಾಗ. ಬೇಕಂದರೆ ಇದನ್ನು ನಾಳೆ ಕ್ಲೀನ್ ಮಾಡ್ಕೊತೀನಿ ಟೈಮ್ ಇದ್ದಾಗ. ಇವಾಗ ಈ ಇದನ್ನ ಕ್ಲೀನ್ ಮಾಡೋದಕ್ಕಾಗಲ್ಲ. ಸೊ ಬೇರೆ ಎಲ್ಲ ಏನೇನಿದೆ ಅಂತ ತೋರಿಸ್ತೀನಿ ಇರಿ ನಾನು ನಿಮಗೆ. ಇದನ್ನೆಲ್ಲನೂ ತೆಗೆದು ಇವಾಗ ಕ್ಲೀನ್ ಮಾಡಬೇಕು. ನೋಡಿ ಇದರಲ್ಲಿ ಎಷ್ಟು ಧೂಳಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಬೇಕು. ಹಾಗೇ ಈ ಕರ್ಟನ್ಗಳನ್ನೆಲ್ಲನೂ ನಾನು ಇವಾಗೇನು ವಾಶ್ ಮಾಡೋಕ್ಕೋಗಲ್ಲ. ಸಂಡೇ ಮ ಹಾಲ್ದೆಲ್ಲ ವಾಷಿಂಗ್ ಮಿಷಿನ್ ಸಾ ಹಾಲ್ದೆಲ್ಲನೂ ಕೂಡ ಕ್ಲೀನ್ ಮಾಡ್ತೀನಲ್ಲ, ಆವಾಗ ಒಟ್ಟಿಗೆ ಕ್ಲೀನ್ ಮಾಡ್ಕೊತೀನಿ. ಇವಾಗ ನೀಟಾಗಿ ವಿಂಡೋಗಳನ್ನೆಲ್ಲ ಒರೆಸ್ಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಈ ಡ್ರೆಸ್ಸಿಂಗ್ ಟೇಬಲ್ಲು ಬೀರುದು ಕೂಡ ಏನು ತೊಂದರೆ ಇಲ್ಲ, ರೀಸೆಂಟಾಗೆ ಕ್ಲೀನ್ ಮಾಡಿದ್ದೀನಿ. ಸೊ ನೋಡೋಣ, ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫಟಾಫಟ್ ಅಂತ ಮುಗಿಸ್ಕೊಳ್ಳೋಣ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇನ್ನು ಮೊದಲಿಗೆ ನಾನು ಬ್ಲ್ಯಾಂಕೆಟ್ನ ಮೆ ಬೆಳಗ್ಗೆನೇ ಮೆಷಿನ್ಗೆ ಹಾಕ್ಕೊಂಡಿದ್ದೆ. ಅದು ಇವಾಗ ವಾಶ್ ಆಗಿದೆ, ಹಾಗಾಗಿ ಒಣಗಾಕ್ಬಿಡೋಣ ಅಂತ ಹೇಳಿ ಒಣಗಾಕ್ತಾ ಇದ್ದೀನಿ. ಈ ಥರದ್ದು ಬಟ್ಟೆಗಳನ್ನೆಲ್ಲ ಬ್ಲ್ಯಾಂಕೆಟ್ಗಳನ್ನೆಲ್ಲ ಕೈಯಲ್ಲಿ ವಾಶ್ ಮಾಡೋದಕ್ಕಾಗಲ್ಲ, ಅದರಲ್ಲೂ ಒಬ್ಬರ ಕೈಯಲ್ಲಂತೂ ಆಗೋದೇ ಇಲ್ಲ. ಇನ್ನೊಬ್ಬರು ಯಾರಾದರೂ ಹೆಲ್ಪ್ ತೊಗೊಂಡ್ಬೇಕಂದ್ರೆ ಹಾಗೆ ಕೈಯಲ್ಲೇ ವಾಶ್ ಮಾಡ್ಬೋದು. ಬಟ್ ನನಗೆ ಆಗದೆ ಇರೋದ್ರಿಂದ ನಾನು ಈ ಥರ ಒಂದೊಂದನ್ನೇ ಬ್ಲ್ಯಾಂಕೆಟ್ಗಳನ್ನ ದೊಡ್ಡ ದೊಡ್ಡದನ್ನ ಮೆಷಿನ್ಗೆ ಹಾಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಅದನ್ನು ಒಣಗಾಕ್ಬಿಟ್ಟು ಬಂದಮೇಲೆ ಇವಾಗ ನೀಟಾಗಿ ಒಂದು ಕಡೆಯಿಂದ ಧೂಳು ಹೊಡ್ಕೊಳ್ಳೋಣ ಅಂತ ಹೊಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಈ ಒಂದು ವ್ಲಾಗಲ್ಲಿ ನಾನು ನನಗೆ ಜಾಸ್ತಿ ಯಾವುದೇ ಥರದ ನೆಗೆಟಿವ್ ಕಮೆಂಟ್ಸ್ ಬರಲ್ಲ, ಬಟ್ ನನಗೆ ಒಂದು ಕಮೆಂಟ್ಸ್ ತುಂಬಾ ಬೇಜಾರಾಯಿತು. ನನ್ನ ಬಗ್ಗೆ ಅಂದಿದ್ರೆ ನಾನು ಏನೂ ಅಂದ್ಕೊತಾ ಇರಲಿಲ್ಲ, ಬಟ್ ನನ್ನ ಮಗನ ಬಗ್ಗೆ ಮಾತಾಡಿದ್ದಾರೆ. ಸೊ ಅದನ್ನೇ ನಾನು ನಿಮಗೆ ಮುಂದೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಬಟ್ ಇನ್ ಡೀಟೇಲಾಗಿ ನಾನು ನೆಗೆಟಿವ್ ಕಮೆಂಟ್ಸ್ನ ಓದೋದಕ್ಕೆ ಹೋಗಲ್ಲ, ಅದು ಏನು ಅಂತ ಹೇಳಿ ನಾನು ಅದ್ರ ಬಗ್ಗೆ ಮಾತಾಡಿದಾಗ ನಿಮಗೆ ಅರ್ಥ ಆಗುತ್ತೆ ಯಾವ ವಿಷಯ ಏನು ಅಂತ ಹೇಳಿ. ರೂಮಲ್ಲೆಲ್ಲ ಧೂಳೆಲ್ಲ ಹೊಡೆದಿದ್ದಾದಮೇಲೆ ಇವಾಗ ಸೈಡಲ್ಲೆಲ್ಲ ಮಂಚ ಎಲ್ಲ ಇರುತ್ತಲ್ಲ, ಅದರಲ್ಲಿ ಸೈಡಲ್ಲಿ ಸ್ವಲ್ಪ ಸರಿಸ್ಬಿಟ್ಟು ಅಲ್ಲೇ ತುಂಬ ಧೂಳಿರುತ್ತೆ ಮತ್ತು ಗೋರ್ಕ ಎಲ್ಲ ಕಟ್ಟಿರುತ್ತೆ. ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡಿಬಿಟ್ಟು ಇವಾಗ ನಾನು ಫ್ಯಾನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ಯಾನಲ್ಲಂತೂ ತುಂಬಾ ಡಸ್ಟ್ ಇರುತ್ತೆ. ಆ ಕಡೆ ರೂಮಲ್ಲಿ ಅಷ್ಟೊಂದು ಡಸ್ಟ್ ಇರಲಿಲ್ಲ, ಬಟ್ ಈ ಕಡೆ ರೂಮಲ್ಲಿ ತುಂಬಾ ಡಸ್ಟ್ ಇತ್ತು. ಯಾಕೆಂದರೆ ರೆಗ್ಯುಲರಾಗಿ ಈ ಒಂದು ಫ್ಯಾನ್ನ ನಾವು ಯೂಸ್ ಮಾಡ್ತೀವಲ್ವ, ಹಾಗಾಗಿ ಇದರಲ್ಲಿ ತುಂಬಾ ಡಸ್ಟ್ ಇತ್ತು. ಈವನ್ ಹಾಲ್ದಲ್ಲೂ ಕೂಡ, ಹಾಲಲ್ಲಿ ಇದೆಯಲ್ಲ ಆ ಫ್ಯಾನಲ್ಲೂ ಕೂಡ ಅಷ್ಟೇ ತುಂಬಾ ಡಸ್ಟ್ ಇದೆ. ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಸೊ ಇವಾಗ ಇಲ್ಲಿ ನಾನು ಫಸ್ಟು ನೀಟಾಗಿ ಅದರಲ್ಲಿ ಧೂಳು ತೆಗಿತೀವಲ್ಲ ಅದರಲ್ಲಿ ಒರೆಸ್ಕೊಂಡು, ಅದಾಗಿದ್ಮೇಲೆ ನಾನಿಲ್ಲಿ ಒಂದು ಬಟ್ಟೆ ತೊಗೊಂಡು ಒದ್ದೆ ಬಟ್ಟೆ ಮಾಡಿಕೊಂಡು ಅದರಲ್ಲಿ ನೀಟಾಗಿ ಒರೆಸ್ಕೊಬಿಡೋಣ ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ. ಈ ಥರ ಚೇರ್ ಹಾಕ್ಕೊಂಡು ನಾನು ನಿಂತು ಒರೆಸ್ತಾ ಇದ್ದಿದ್ದು. ಒಬ್ಬೊಬ್ಬರೇ ಇದ್ದರೆ ಎಷ್ಟು ಕಷ್ಟ ಆಗುತ್ತಲ್ವ ಕ್ಲೀನಿಂಗ್ ಕೆಲಸ ಮಾಡೋದಕ್ಕಂತೂ. ಅದರಲ್ಲಿ ಮಗುನೂ ನೋಡಿಕೊಂಡು ಕ್ಲೀನಿಂಗ್ ಕೆಲಸ ಮಾಡೋದಂತೂ ತುಂಬಾ ಕಷ್ಟ. ಹಾಗಾಗಿ ನಾನು ನನ್ನ ಮಗ ಹೋದ್ಮೇಲೆ ಅವನನ್ನು ಸ್ಕೂಲಿಗೆ ಬಿಟ್ಟು ಬಂದು ನಾನು ಈ ಒಂದು ಕೆಲಸನ ಮಾಡ್ಕೊತಾ ಇದ್ದೀನಿ. ಅವನನ್ನ ಕರ್ಕೊಂಡು ಬರೋ ಅಷ್ಟರಲ್ಲಿ ನಾನು ನೀಟಾಗಿ ರೂಮೆಲ್ಲನೂ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಹೋಗಬೇಕು. ನೋಡಬೇಕು ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳಿ. ನೀಟಾಗಿ ಧೂಳೆಲ್ಲನೂ ಹೊಡೆದಿದ್ದಾದಮೇಲೆ ಫ್ಯಾನ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಫೋಟೋ ಎಲ್ಲ ಒರೆಸ್ಕೊಬಿಡೋಣ ಅಂತ ಒರೆಸ್ಕೊತಾ ಇದ್ದೀನಿ. ಅದು ನಮ್ಮ ಮದುವೆದು ಫೋಟೋ, ಆ ಕಡೆ ರೂಮಲ್ಲಿರೋದು ರಿಸೆಪ್ಷನ್ದು ಫೋಟೋ. ಸೊ ಎರಡು ಒಂದೊಂದು ಫೋಟೋ ಫ್ರೇಮ್ ಇರಲಿ ಅಂತ ಹೇಳಿ ಮಾಡಿಸ್ಕೊಂಡು ಹಾಕ್ಕೊಂಡಿದ್ದೀವಿ. ಇನ್ನು ಈ ಕಡೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಯೂಶ್ವಲಿ ನಾವು ಈ ಒಂದು ಟೇಬಲ್ ಫ್ಯಾನ್ನ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಯಕ್ಷಿತ್ ಎಳೆಯೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ಆನಂದ್ ಈ ಥರ ಮೇಲೆ ಇಟ್ಬಿಟ್ಟಿದ್ದಾನೆ. ಅದು ನೋಡಿದರೆ ತುಂಬಾ ಧೂಳಾಗ್ಬಿಟ್ಟಿತ್ತು ಎಲ್ಲ. ಇಲ್ಲೂ ಅಷ್ಟೇ, ನಾವು ಇಲ್ಲಿ ಏನೇ ಒಂದು ವಸ್ತು ಇಡೋದು ಬೇಡ ಅಂದ್ಕೊಂಡ್ರೂ ಕೂಡ ಏನಾದರೂ ಒಂದು ಇಟ್ಬಿಡ್ತೀವಿ. Because Yakshith ಎಳಿತಾನೆ ಮುಟ್ತಾನೆ ಅನ್ನೋ ಕಾರಣಕ್ಕೆ ನಾನು ನೀಟಾಗಿ ಇದನ್ನು ಏನಪ್ಪ ಡ್ರೆಸ್ಸಿಂಗ್ ಟೇಬಲ್ನ ಸೆಟ್ ಮಾಡ್ಕೋಬೋದು. ಬಟ್ ಯಕ್ಷಿತ್ ಇರೋದ್ರಿಂದ ನಂಗೆ ಆಗದೆ ಆಗೋದಿಲ್ಲ. ಏನೇ ಇಟ್ಟರೂ ಕೂಡ ಅಲ್ಲಿ ಇರೋದೇ ಇರೋದಕ್ಕೆ ಬಿಡೋದೇ ಇಲ್ಲ ಅವನು. ಹಾಗಾಗಿ ನಾವು ಆಲ್ಮೋಸ್ಟ್ ಎಲ್ಲನೂ ನಾನು ನನ್ನ ಮೇಕಪ್ ಐಟಮ್ಸ್ಗಳೇನಿದೆ ಅದೆಲ್ಲನೂ ಕೂಡ ಒಂದು ಬಾಕ್ಸಲ್ಲಿ ಇಟ್ಕೊಬಿಟ್ಟಿರ್ತೀನಿ. ಹಾಗಾಗಿ ಇಲ್ಲೇನು ಜಾಸ್ತಿ ಇಡೋದಕ್ಕೆ ಹೋಗಲ್ಲ, ಒಳಗಡೆ ಎಲ್ಲ ಇಟ್ಟಿರ್ತೀನಿ, ಅದನ್ನು ಲಾಕ್ ಮಾಡಿಬಿಡ್ತೀನಿ. ನಾನು ಪ್ರತಿ ಸರಿ ಹೇಳ್ತಾನೆ ಇರ್ತೀನಿ, ನನಗೆ ಏನೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ನೀಟಾಗಿ ಕೆಲಸ ಮಾಡಿದ್ರೇ ಸಮಾಧಾನ ಆಗೋದು. ಏನೋ ಮಾಡಬೇಕಲ್ಲ ಅಂತ ಮಾಡಿದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ನನ್ನ ಮನಸ್ಸಿಂದ ನೀಟಾಗಿ ನನಗೆ ಅನ್ನಿಸ್ಬೇಕು, ಓ ನಾನು ನೀಟಾಗಿ ಕ್ಲೀನ್ ಮಾಡ್ತಿದ್ದೀನಿ ಅಂತ. ಸೊ ಹಂಗೆ ಅನಿಸಿದ್ರೇ ನನಗೂ ಕೂಡ ಸಮಾಧಾನ ಆಗೋದು. ಬೀರೆಲ್ಲನೂ ಕೂಡ ನೀಟಾಗಿ ಒರೆಸಿದ್ದಾದಮೇಲೆ ಇವಾಗ ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಳಗಡೆ ಎಲ್ಲ ಇತ್ತಲ್ವ ಆ ಐಟಮ್ಸ್ಗಳನ್ನೆಲ್ಲನೂ ತೆಗೆದು ನೀಟಾಗಿ ಒಳಗಡೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದಾಗಿದ್ಮೇಲೆ ಮಿರರ್ನು ಕೂಡ ಒರೆಸ್ಕೊಬಿಡೋಣ. ಬೀರೋದು ಮತ್ತು ಡ್ರೆಸ್ಸಿಂಗ್ ಟೇಬಲ್ದು ಎರಡನ್ನೂ ಕೂಡ ಕಾಲಿನ ಹಾಕ್ಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕೆಲವೊಂದಷ್ಟು ಬೇಡದೇ ಇರೋ ಐಟಮ್ಸ್ಗಳನ್ನೆಲ್ಲನೂ ಇಟ್ಬಿಟ್ಟಿದ್ದೆ. ಹೀಗೆ ಕ್ಲೀನ್ ಮಾಡಬೇಕಾದ್ರೆ ನನ್ನ ಕಣ್ಣಿಗೆ ಬಿದ್ದಿದ್ದು ನಮ್ಮ ಮದುವೆ ಟೈಮಲ್ಲಿ ಕಟ್ಟಿದಂಥ ಅರಶಿನದ ದಾರ, ತಾಳಿ ಕಟ್ಟಿದ್ರಲ್ಲ ಅದು, ಅದರ ಜೊತೆಗೆ ಕಂಕಣದ ಬಳೆಗಳು. ಈ ಅರಶಿನ ದಾರ ಏನಾಗಿತ್ತು ಅಂತಂದರೆ ನಾನು ಮಿಸ್ ಮಾಡ್ಕೊಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಮಾಮೂಲಿ ಒಂಬತ್ತು ದಿನಕ್ಕೆ ತಾಳಿ ಪೋಣಿಸ್ತಾರಲ್ಲ, ಆ ಟೈಮಲ್ಲಿ ಜುವೆಲ್ರಿ ಶಾಪ್ಗೆ ಹೋಗಿದ್ದೆ. ಜುವೆಲ್ರಿ ಶಾಪ್ಗೆ ಹೋಗಿ ತಾಳಿ ಎಲ್ಲನೂ ಪೋಣಿಸ್ಕೊಂಡು ಚೈನ್ನೆಲ್ಲನೂ ಹಾಕ್ಸ್ಕೊಂಡು ಬರಬೇಕಾದ್ರೆ ಇದು ಎಲ್ಲೋ ಮಿಸ್ ಆಗಿ ನಾನು ಕೆಳಗಡೆ ಬೀಳಿಸ್ಬಿಟ್ಟಿದ್ದೀನಿ. ನಾವು ಇನ್ನೇನು ನಮ್ಮ ಮನೆ ಹತ್ರ ಹೋಗ್ಬಿಟ್ಟಿದ್ವಿ, ಮತ್ತೆ ನಾನು ಅದನ್ನು ನೋಡಿ ಇರಲಿಲ್ಲ ಅಂತ ಹೇಳಿ ನೆನಪಾಗಿ ಮತ್ತೆ ವಾಪಸ್ ಬಂದು ನಾನು ಅದನ್ನು ತಗೊಂಡೋದೆ. ಅಲ್ಲೇ ಬಿದ್ದಿತ್ತು ಅದು. ಅದಾಗಿದ್ಮೇಲೆ ಆ ಕಂಕಣದ ಬಳೆಗಳು, ಕಂಕಣದ ಬಳೆಗಳನ್ನೂ ಕೂಡ ಹಾಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡೋ ಮೂರೋ ಅಷ್ಟೇ ಒಡೆದೋಗಿದ್ದಿದ್ದು, ಇನ್ನು ಉಳಿದಿದ್ದೆಲ್ಲನೂ ಕೂಡ ಹಾಗೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚೌಲಿನೂ ಕೂಡ ಇದೆ ನನ್ನ ಹತ್ರ, ನಾನು ಮದುವೆ ಟೈಮಲ್ಲೇ ತೊಗೊಂಡಿದ್ದಿದ್ದು. ಏನಾದರೂ ಈ ಥರದ ವಸ್ತುಗಳನ್ನ ನೋಡ್ತಾ ಇದ್ದರೆ ರಪ್ಪಂತ ನಮಗೆ ಆ ದಿನಗಳೆಲ್ಲ ನೆನಪಾಗ್ಬಿಡುತ್ತೆ. ನಮ್ಮ ಕಣ್ಣಿಗೆ ಕಟ್ತಾಗಿರುತ್ತೆ ಅಂತಹ ಮೆಮೊರಬಲ್ ಡೇಸ್ಗಳೆಲ್ಲ.
ನೋಡಿ, ಮೇಲೆಲ್ಲ ಎಲ್ಲ ಖಾಲಿ ಮಾಡಿ ನೀಟಾಗಿ ಒಂದು ಕಡೆ ಜೋಡಿಸಿದ್ದೀನಿ. ಇವತ್ತು ಒಂದು ದಿನಕ್ಕೆ ಈ ಥರ ಇರುತ್ತೆ ಅಷ್ಟೇ. ಮತ್ತು ನಾಳೆಯಿಂದ ಒಂದೊಂದಾಗಿ ಎಲ್ಲ ಮೇಲ್ಗಡೆ ಸೇರ್ಪಡೆ ಆಗುತ್ತೆ. ಸೊ ನಾನು ಏನಕ್ಕೆ ಇಲ್ಲೆಲ್ಲ ಜಾಸ್ತಿ ಇಡಲ್ಲ ಅಂತಂದರೆ ಯಕ್ಷಿತ ಹತ್ತಿ ಎಳೆಯೋದು ಎಲ್ಲ ಮಾಡ್ತಾ ಇರ್ತಾನೆ, ಹಾಗಾಗಿ ನಾನು ಜಾಸ್ತಿ ಏನು ಇಡೋದಕ್ಕೂ ಹೋಗಲ್ಲ ಇಲ್ಲಿ. ಅದಕ್ಕೆ ಈ ಥರದ್ದೊಂದು ಬಾಕ್ಸಲ್ಲಿ ಇಲ್ಲಿ ಮೇಲಿದೆಯಲ್ಲ ಈ ಬಾಕ್ಸಲ್ಲೆಲ್ಲ ಇಟ್ಕೊಬಿಟ್ಟಿರ್ತೀನಿ. ಡೈಲಿ ಯೂಸ್ ಮಾಡೋದಕ್ಕೆ ಏನೇನು ಬೇಕು ಕ್ರೀಮ್ಗಳು, ಪೌಡರ್ಗಳು ಅದೆಲ್ಲ ಏನೇನು ಬೇಕು ಎಲ್ಲನೂ ನನ್ನ ಸ್ಕಿನ್ ರಿಲೇಟೆಡ್ ಎಲ್ಲ ಅಲ್ಲಿ ಇಟ್ಕೊಬಿಟ್ಟಿರ್ತೀನಿ ಅದೊಂದು ಬಾಕ್ಸಲ್ಲಿ. ಇಲ್ಲೆಲ್ಲ ಏನೂ ಇಡೋದಕ್ಕೆ ಹೋಗಲ್ಲ. ಹಾಗಾದ್ರೂ ಒಂದೊಂದು ದಿನ ಬಿಡೋದೇ ಇಲ್ಲ, ಇಲ್ಲೂ ಕೂಡ ಎಲ್ಲ ಎಳೆಯೋದು ಹಾಗೆಲ್ಲ ಮಾಡ್ತಾಯಿರ್ತಾನೆ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಇವಾಗ, ಆವಾಗ ಹೆಂಗೆ ಕಾಣಿಸ್ತಾ ಇತ್ತು ಅಂತ. ಸೊ ನಾನು ಇದೇ ಥರ ಇರಲಿ ಅಂತ ಅಂದ್ಕೊತೀನಿ, ಬಟ್ ಕೆಲವೊಂದು ಟೈಮ್ ಏನೂ ಮಾಡೋದಕ್ಕಾಗಲ್ಲ. ಇವನು ಎತ್ಕೊತಾನೆ ಅನ್ನೋ ಕಾರಣಕ್ಕೇ ನಾವು ಅಲ್ಲಿ ಮೇಲ್ಗಡೆ ಡಂಪ್ ಮಾಡೋದು ಕೆಲವೊಂದು ಐಟಮ್ಗಳನ್ನೆಲ್ಲ. ಇಲ್ಲ ಅಂತಂದರೆ ಆರಾಮಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಈ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ನೀಟಾಗಿ ಎಲ್ಲನೂ ಸೆಟ್ ಮಾಡ್ಕೋಬೋದು ನಾನು. ಬಟ್ ಅವನಿಗೆ ಸ್ವಲ್ಪ ಗೊತ್ತಾಗೋವರೆಗೂ ಹಾಗೆ ಇರಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಇವಾಗ ಈ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿ ಕಸ ಹೊಡ್ಕೊಂಡು ಒರೆಸ್ಕೊಂಡ್ರೆ ಆಯಿತು. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗೋಗಿದೆ. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಅವಾಗಲೇ ಹೇಳಿದ್ನಲ್ಲ ನೆಗೆಟಿವ್ ಕಮೆಂಟ್ ಬಗ್ಗೆ ಮಾತಾಡ್ತೀನಿ ಅಂತ. ಯಾರೋ ಗೊತ್ತಿಲ್ಲ ನನಗೆ, ಅವರು ಲೇಡೀಸಾ ಜೆಂಟ್ಸಾ ಒಂದು ಗೊತ್ತಿಲ್ಲ ನನಗೆ. ಬಟ್ ಒಂದು ಮಗು ಬಗ್ಗೆ ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಾ ಅಂತಂದರೆ ನಿಮ್ಗೇನು ಯೋಗ್ಯತೆ ಇದೆ, ಏನು ರೈಟ್ಸ್ ಇದೆ ಅಂತ ಕಮೆಂಟ್ ಮಾಡ್ತೀರಾ ಅಂತ ಗೊತ್ತಾಗಲ್ಲ. ಅದು ಬೇರೆಯವ್ರ ಮಗು ಬಗ್ಗೆ ಕಮೆಂಟ್ಸ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಕಮೆಂಟ್ಸ್ ಮಾಡಿ ಅಂತ ಹೇಳ್ತೀನಿ. ಹೀಗೆ ಒಂದು ದಿನ ಬೆಳಗ್ಗೆ ನಾನು ಯೂಶ್ವಲಿ ನಾನು ಯಾವಾಗಲೂ ಅಷ್ಟೇ ಎದ್ದ ತಕ್ಷಣ ಯೂಟ್ಯೂಬ್ ಸ್ಟುಡಿಯೋ ನೋಡೋದು ನಂದು ಒಂದು ಅಭ್ಯಾಸ. ನೋಡ್ತಿರ್ಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಕಮೆಂಟ್ಸ್ ನೋಡಿದೆ, ತುಂಬಾ ಬೇಜಾರಾಯಿತು. ಅದು ನೋಡಿದ ತಕ್ಷಣವೇ ನಂಗೆ ಅಳುನೂ ಕೂಡ ಬಂತು. ನಾನು ಆನಂದಿಗೆ ತೋರಿಸ್ದೆ, ಈ ಥರ ಕಮೆಂಟ್ ಮಾಡಿದ್ದಾರೆ ನೋಡಿ ಅಂತ ಹೇಳಿ. ಬಟ್ ಅವ್ರು ಯಾವುದನ್ನು ಅಷ್ಟೇ ಸ್ಪೋರ್ಟಿವಾಗಿ ತಗೊತಾರೆ. ಹಾಗಾಗಿ ಅವರು ಈ ಥರ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂತಂದರೆ ಇದೆಲ್ಲ ಕಾಮನ್ನು ಬಿಡು ಅಂತ ಹೇಳಿದ್ರು. ಬಟ್ ಆ್ಯಸ್ ಎ ಮದರಾಗಿ ನನಗೆ ಅದನ್ನು ಅಷ್ಟು ಸುಲಭವಾಗಿ ಬಿಡೋದಕ್ಕೆ ಇಷ್ಟ ಆಗಲಿಲ್ಲ. ನಂತರನೇ ಬೇರೆ ಯಾರಿಗಾದ್ರೂ ಕೂಡ ಕಮೆಂಟ್ ಮಾಡ್ಬೋದಲ್ವ ಈ ಥರ ಕೆಟ್ಟದಾಗಿ ಮಗು ಬಗ್ಗೆ. ಮಗು ಯಾವ ಕಲರ್ ಇದ್ದರೆ ನಿಮ್ಗೇನ್ರಿ ಕಷ್ಟ? ನನಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಮಗು ಹೇಗಿದೆ ಅನ್ನೋದು ಮುಖ್ಯ ಆಗಲ್ಲ. ಮಗುನ ಯಾವ ಥರ ಬೆಳೆಸ್ತೀವಿ, ಯಾವ ದಾರಿನಲ್ಲಿ ನಡ್ಸ್ಕೊಂಡು ಹೋಗ್ತೀವಿ, ಯಾವ ಥರ ಮಗುಗೆ ಸಂಸ್ಕಾರ ಕಲಿಸ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೋಸ್ಟ್ಲಿ ನೀವು ಒಂದು ತಾಯಿನೇ ಅಲ್ಲ ಅನಿಸುತ್ತೆ, ಹೆಣ್ಣು ಕುಲಕ್ಕೆ ಅವಮಾನ ನೀವು ಈ ಥರ ಎಲ್ಲ ಮಗು ಬಗ್ಗೆ ಕಮೆಂಟ್ ಮಾಡ್ತೀರಾ ಅಂತಂದರೆ. ನಿಜವಾಗ್ಲೂ ತುಂಬಾ ಬೇಜಾರಾಯಿತು ನನಗೆ. ನಾನು ಅಷ್ಟು ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಈ ಒಂದು ಕಮೆಂಟ್ಸ್ನ ನೋಡಿದಾಗ ತುಂಬ ಅಂದರೆ ತುಂಬ ಹರ್ಟ್ ಆಯಿತು ನನಗೆ ಮನಸ್ಸಿಗೆ.
ನನಗೆ ನಿಜವಾಗ್ಲೂ ಈ ಒಂದು ಕಮೆಂಟ್ ಬಗ್ಗೆ ವ್ಲಾಗಲ್ಲಿ.
ಹೇಳೋದಕ್ಕೆ ಇಷ್ಟ ಇರಲಿಲ್ಲ, ಬಟ್ ಸ್ಟಿಲ್ ನನ್ನ ನನಗೆ ಹೇಳ್ದಾಗೇ ಬೇರೆ ಯಾರಿಗೂ ಬೇರೆ ಯಾವುದೋ ಒಂದು ವ್ಲಾಗಲ್ಲಿ ಹೇಳಬಾರ್ದು ಅನ್ನೋದಕ್ಕೋಸ್ಕರ, ಬೇರೆ ಎಲ್ರಿಗೂ ಕೂಡ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ಒಂದು ವಿಷಯನ ವ್ಲಾಗಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಯಾರಿಗೇ ಆದರೂ ಅಷ್ಟೇ ವ್ಲಾಗಲ್ಲಿ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನು ಬಿಡಿ. ನಿಮಗೂ ಮಕ್ಕಳಿರ್ತಾರೆ, ನಿಮಗೂ ಒಂದು ಫ್ಯಾಮಿಲಿ ಅನ್ನೋದು ಇರುತ್ತೆ. ನಾಳೆ ದಿನ ನೀವು ಒಬ್ಬರ ಬಗ್ಗೆ ಮಾತಾಡಿದರೆ ಬೇರೆಯವರು ಬೇರೆ ರೀತಿಯಲ್ಲಿ ನಿಮ್ಮ ಬಗ್ಗೆ ಮಾತಾಡ್ತಿರ್ತಾರೆ ಅನ್ನೋದನ್ನು ಮರೆಯೋಕ್ಕೆ ಹೋಗಬೇಡಿ. ಇಷ್ಟೇ ನಾನು ಹೇಳೋದು, ಬೇರೆ ಏನೂ ಹೇಳೋದಕ್ಕೆ ಹೋಗಲ್ಲ. ಇದ್ರ ಮೇಲೆ ನಿಮ್ಮಿಷ್ಟ, ತಿಳ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಹಾಯ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ರೂಮ್ ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ, ಮನೆ ಕಸ ಗುಡಿಸಿ ಎಲ್ಲ ಒರೆಸಿದ್ದು ಆಯಿತು. ಹಾಗೆ ಯಕ್ಷಿತ್ಗೆ ರೈಸಿಗೆ ಕೂಡ ಇಟ್ಟಿದ್ದೀನಿ. ಕರೆಕ್ಟಾಗಿ ಟೈಮ್ ನೋಡಿ, ಒಂದು ಗಂಟೆಗಿನ ಐದು ನಿಮಿಷ ಇದೆ. ಅವನನ್ನು ಹೋಗಿ ಕರ್ಕೊಂಡು ಬರಬೇಕು. ಒಂದು ಗಂಟೆ ಅಷ್ಟರಲ್ಲೆಲ್ಲ ಮುಗಿಸ್ಬೇಕು ಅಂದ್ಕೊಂಡ್ರೆ ಕರೆಕ್ಟಾಗಿ ಮುಗಿಸಿದ್ದೀನಿ. ಆದರೆ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳಿದೆ, ಅದನ್ನು ಮಾತ್ರ ತೊಳಿಬೇಕು. ಅವನನ್ನು ಕರ್ಕೊಂಡು ಬಂದು ಅವನಿಗೆ ಊಟ ಮಾಡಿಸಿ ಮಲಗಿಸ್ಬಿಟ್ಟು ಆಮೇಲೆ ನಾನು ಬೇರೆ ಕೆಲಸ ನೋಡ್ತೀನಿ. ಸೊ ರೂಮ್ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೆ, ರೂಮೊಂದು ಕ್ಲೀನ್ ಮಾಡಾಯಿತು. ಫುಲ್ ಸುಸ್ತಾಗೋಯಿತು ನನಗಂತೂ. ಎಷ್ಟೊತ್ತಿಗೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ತೀನಪ್ಪ ಅಂತ ಅನ್ನಿಸ್ತಾಯಿತ್ತು. ಇವಾಗ ಹೋಗಿ ತಡ ಮಾಡೋದು ಬೇಡ, ಅವನನ್ನು ಕರ್ಕೊಂಡು ಬರ್ತೀನಿ. ಮತ್ತು ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ.
ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮಾಡ್ಕೊಂಡು ಕೂತ್ಕೊಂಡೆ. ನನಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಇವಾಗ ಟೈಮು ನಾಲ್ಕೂವರೆ ಆಗಿದೆ. ಯಕ್ಷಿತ್ ಇನ್ನೂ ಮಲಗಿದ್ದಾನೆ. ಅವನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಬಟ್ಟೆಗಳು ಆಚೆ ಹಾಕಿದ್ದೀನಿ, ಅದನ್ನೆಲ್ಲನೂ ಎತ್ತಿಟ್ಬಿಟ್ಟು ಇನ್ನೂ ಸ್ವಲ್ಪ ಬಟ್ಟೆಗಳು ಮೆಷಿನ್ಗೆ ಹಾಕೋದಿದೆ, ಅದನ್ನು ಹಾಕಬೇಕು. ಎಷ್ಟೊಂದಿದೆ ಅಂತಂದರೆ ಮಡ್ಚೋದು ಯಾವಾಗ ಮಡ್ಚ್ತೀನೋ ಗೊತ್ತಿಲ್ಲ, ವಾಶ್ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಇನ್ನೂ ಪೂಜೆ ಮಾಡಬೇಕು, ಪೂಜೆ ಮಾಡಿಲ್ಲ. ಹೂ ಕಾ ಇಲ್ಲ, ಸೊ ಹೂ ಮತ್ತು ಎಲೆ ಏನೂ ಇಲ್ಲ, ಹೋಗಿ ತೊಗೊಂಡು ಬರಬೇಕು. ಯಕ್ಷಿತ್ ಎದ್ದ ಮೇಲೆ ಹೋಗಿ ತೊಗೊಂಡು ಬರ್ತೀನಿ. ಒಂದು ಐದೂವರೆ ಆರು ಗಂಟೆ ಹಂಗೆ ದೀಪ ಹಚ್ಚಿದ್ರೂ ಆಗುತ್ತಲ್ವ, ಹಾಗಾಗಿ ಅಷ್ಟರಲ್ಲಿ ಇನ್ನು ಉಳಿದಿರೋ ಕೆಲಸ ಏನೇನಿದೆ ಅದನ್ನೆಲ್ಲನೂ ಕೂಡ ಮಾಡ್ಕೊಬಿಡ್ತೀನಿ. ನನಗೂ ಕೂಡ ಬೆಳಗ್ಗೆಯಿಂದನೂ ಕೂಡ ಕಂಟಿನ್ಯೂಸ್ ಆಗಿ ಕೆಲಸ ಮಾಡೋದ್ನಲ್ವ, ಸ್ವಲ್ಪ ಆರಾಮಾಗಿ ಒಂದು ಹತ್ತು ನಿಮಿಷ ಆದರೂ ರಿಲೀಫ್ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಸುಮ್ಮನೆ ಹಾಗೆ ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಬಿಟ್ಟೆ. ಹಾಗಾಗಿ ತುಂಬಾ ಕೈ ಕಾಲೆಲ್ಲ ನೋವ್ತಾಯಿತ್ತು ಅವಾಗಲೇ ನನಗೇನೆ. ಅವನನ್ನು ಕರ್ಕೊಂಡು ಬಂದು ಮಲಗಿಸೋವರೆಗೂ ಕೂಡ ರೆಸ್ಟ್ಲೆಸ್ ನನಗೆ ಅಂತಲೇ ಹೇಳ್ಬೋದು. ಅಷ್ಟು ಟಯರ್ಡ್ ಆಗಿತ್ತು. ರೂಮೆಲ್ಲನೂ ಕ್ಲೀನ್ ಮಾಡಿ ಮತ್ತು ಅದಾಗಿದ್ಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಅವನನ್ನು ಹೋಗಿ ಕರ್ಕೊಂಡು ಬಂದು ಊಟ ಮಾಡಿಸಿ ಮಲಗಿಸಿ ಈ ಥರ ಆಯ್ತಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತಾದ್ರೂ ರೆಸ್ಟ್ ಮಾಡಿದರೆ ನಮ್ಮ ಬಾಡಿಗೂ ಕೂಡ ಒಳ್ಳೇದಲ್ವ. ಹಾಗಾಗಿ ಸ್ವಲ್ಪ ಹೊತ್ತು ನಾನು ಕೂಡ ನಾನು ಮಲ್ಗಕ್ಕೆ ಹೋಗಲ್ಲ. ಯೂಶ್ವಲಿ ನಾನು ಡೇ ಟೈಮಲ್ಲಿ ನಾನು ಒಂದು ದಿನವೂ ಕೂಡ ಮಲಗಲ್ಲ. ಅದೇನೋ ಗೊತ್ತಿಲ್ಲ, ನನಗೆ ಅಭ್ಯಾಸನೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನೀವು ನಂತರ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಯಾರಾದರೂ ಡೇ ಟೈಮಲ್ಲಿ ಮಲ್ಗಲ್ವಾ ಏನು ಅಂತ ಹೇಳಿ. ನನಗೆ ಒಂದು ಹತ್ತು ನಿಮಿಷನೂ ಕೂಡ ನಾನು ಮಲ್ಗೋದಕ್ಕೆ ಹೋಗಲ್ಲ. ಏನಕ್ಕೆ ಅಂತಂದರೆ ಅದು ನಂಗೆ ಅಭ್ಯಾಸ ಇಲ್ಲ. ಜೊತೆಗೆ ನಾನು ಒಂದು ಐದು ನಿಮಿಷ ಮಲಗಿದ್ರೂ ಅಷ್ಟೇ ನನಗೆ ರಾತ್ರಿನಲ್ಲಿ ನಿದ್ದೆ ಬರಲ್ಲ. ಒಂದು ಗಂಟೆ ಎರಡು ಗಂಟೆ ಆದರೂ ಕೂಡ ನಂಗೆ ರಾತ್ರಿಲಿ ನಿದ್ದೆ ಬರಲ್ಲ. ಸೊ ಹಂಗಾಗಿ ನನಗೆ ಅಭ್ಯಾಸನೇ ಇಲ್ಲ ನನಗೆ ನೈ ಡೇ ಟೈಮಲ್ಲಿ ಮಲಗೋದು. ಹಾಗಾಗಿ ಏನಾದರೂ ಒಂದು ಕೆಲಸ ಮಾಡಿಕೊಂಡು ಕುಂತಿರ್ತೀನಿ, ಇಲ್ಲ ಎಷ್ಟಾಗುತ್ತೋ ಅಷ್ಟು ಈ ಥರದ ಎಡಿಟಿಂಗ್ ಕೆಲಸಗಳಿದ್ರೆ, ಇಲ್ಲಾಂದರೆ ಆರಾಮಾಗಿ ಹಾಗೆ ಕೂತ್ಕೊಂಡು, ಇಲ್ಲ ಸುಮ್ಮನೆ ಆದ್ರೂ ಮಲಗಿರ್ತೀನಿ. ನಿದ್ದೆ ಅಂತೂ ಮಾಡೋದಕ್ಕೆ ಹೋಗಲ್ಲ ನಾನು ಡೇ ಟೈಮಲ್ಲಿ. ಸೊ ಅವ್ನು ಎದ್ದೇಳೋ ಅಷ್ಟರಲ್ಲಿ ಇವಾಗ ಏನೇನು ಕೆಲಸ ಇದೆ ಅದನ್ನೆಲ್ಲನೂ ಮುಗಿಸ್ಕೊಳ್ಳೋಣ ಬನ್ನಿ.
ಬಟ್ಟೆಗಳೆಲ್ಲ ಆಲ್ಮೋಸ್ಟ್ ಒಣಗಿತ್ತು, ಅದನ್ನೆಲ್ಲನೂ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಬೆಳಗ್ಗೆ ಬ್ಲ್ಯಾಂಕೆಟ್ ಒಣಗಾಕಿದ್ನಲ್ಲ, ಅದು ಕೂಡ ಆಲ್ಮೋಸ್ಟ್ ಡ್ರೈ ಆಗಿತ್ತು. ಮೆಷಿನ್ಗೆ ಹಾಕಿದ್ರೆ ಏನಿಲ್ಲ, ಬೇಗ ಒಣಗಾಕ್ ಒಣಗೋಗುತ್ತೆ. ಕೈಯಲ್ಲಿ ವಾಶ್ ಮಾಡಿದ್ರೆ ಲೇಟ್ ಆಗುತ್ತೆ. ಸೊ ಅದು ಕೂಡ ಆಲ್ಮೋಸ್ಟ್ ಒಣಗಿತ್ತು. ಇವಾಗ ಮಡಚಿ ಅದನ್ನು ಎತ್ತಿಟ್ಬಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಯಕ್ಷಿತ್ ಇನ್ನೂ ಎತ್ತಿರಲಿಲ್ಲ. ಹಾಗೆ ನಾನು ಏನಪ್ಪ ಪೂಜೆ ಮಾಡೋದಕ್ಕೆ ಹೂ ತೊಗೊಂಡು ಬರಬೇಕು ಅಂತ ಹೇಳಿದ್ನಲ್ಲ, ಮನೇಲೇ ಸ್ವಲ್ಪ ಹೂ ಇತ್ತು, ಅದರಲ್ಲೇ ಪೂಜೆ ಮುಗಿಸ್ಕೊಬಿಡೋಣ, ಈ ನೆಕ್ಸ್ಟ್ ಯಕ್ಷಿತ್ ಆಮೇಲೆ ಆಗಲ್ಲ ಅಂತ ಹೇಳಿ ನಾನು ಎಷ್ಟಿತ್ತೋ ಅಷ್ಟರಲ್ಲೇ ಪೂಜೆ ಮಾಡ್ಕೊಳ್ಳೋಣ. ಬೇಕಂದರೆ ನಾಳೆ ನೆಕ್ಸ್ಟ್ ಡೇಗೆ ಹೆಂಗಿದ್ರು ಫ್ರೈಡೇ ಅಲ್ವಾ, ಫ್ರೈಡೇ ಬೇಕು ಅಂತಂದರೆ ಹೂ ತಂದು ಪೂಜೆನ ಮಾಡೋಣ ಅಂತ ಹೇಳಿ ಇವಾಗ ಮನೇಲೇ ಸ್ವಲ್ಪ ಹೂ ಇತ್ತು, ಅದರಲ್ಲೇ ಪೂಜೆನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಹೂ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹೊರಗಡೆ ಹೊಸ್ಲಿಗೂ ಕೂಡ ಹೂ ಎಲ್ಲ ಇಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಫೈನಲಾಗಿ ನಾನಿಲ್ಲಿ ದೀಪನ ಹಚ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಯಕ್ಷಿತ್ ಕೂಡ ಎದ್ದಿದ್ದ. ಅಷ್ಟರಲ್ಲಿ ಸರಿ ಕಾಫಿ ಮಾಡ್ಕೊಬಿಡೋಣ ಅಂತ ಹೇಳಿ ಅವನಿಗೆ ಹಾಲು ಕೂಡ ಕಾಯಕ್ಕಿಟ್ಬಿಟ್ಟು ನಾನಿಲ್ಲಿ ಕಾಫಿನ ಮಾಡಿಕೊಂಡು ಆರಾಮ್ಸೆ ಒಂದು ಲೋಟ ಬಿಸಿಯಾಗಿ ಕಾಫಿ ಕುಡಿದ್ರೆ ಮನಸ್ಸಿಗೇನೋ ಒಂಥರ ಸಮಾಧಾನ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ ನಾನು ನಿಮಗೆ ಆದಷ್ಟು ಬೇಗ ಸಿಗ್ತೀನಿ. ಹಾಗೆ ನಾನು ಇವತ್ತು ಮಾತಾಡಿದಂಥ ವಿಷಯದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಮಾತಾಡೋದು ಮಾತಾಡಿರೋದ್ರಿಂದ ಯಾರಿಗಾದರೂ ಬೇಜಾರಾಗಿದ್ದರೂ ಕೂಡ ಸಾರಿ. ನಾನು ಅವಾಗಲೇ ಹೇಳಿದ್ನಲ್ಲ, ನನ್ನ ಬಗ್ಗೆ ಮಾತಾಡಿದ್ರೆ ನಾನು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಮಗು ಬಗ್ಗೆ ಮಾತಾಡಿದ್ದಕ್ಕಷ್ಟೇ ನಾನು ರಿಯಾಕ್ಟ್ ಮಾಡಿದ್ದೆ. ಇನ್ನು ನನ್ನ ಬಗ್ಗೆ ಮಾತಾಡಿದ್ರು ಅಷ್ಟೇ, ನನ್ನ ನನ್ನ ತುಂಬ ಇಷ್ಟಪಡುವಂಥ ಸಪೋರ್ಟ್ ಮಾಡುವಂಥ ಸಬ್ಸ್ಕ್ರೈಬರ್ಸೇ ಆನ್ಸರ್ ಮಾಡಿರ್ತಾರೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿಸೋ ಮಾಡೋರಿಗೆ. ಇನ್ನು ನಾನು ಆ ಒಂದು ಕಮೆಂಟ್ನ ಆಗಲೇ ಡಿಲೀಟ್ ಮಾಡಿಬಿಟ್ಟೆ. ಸೊ ನನಗದು ನೋಡೋದಕ್ಕೆ ಇಷ್ಟ ಆಗಲಿಲ್ಲ, ಹಾಗಾಗಿ ಮತ್ತೆ ಸಿಗ್ತೀನಿ. ಬಾಯ್.